ಮೋದಿಗಾಗಿ ಒಂದು ಸಾವಿರ ರೂಪಾಯಿ ಆದರೂ ಪರವಾಗಿಲ್ಲ, ಪೆಟ್ರೋಲ್ ಹಾಕಿಸುತ್ತೇವೆ ಎನ್ನುತ್ತಿದ್ದ ನಕಲಿ ಭಕ್ತರು ರಾಜ್ಯದ ಅಭಿವೃದ್ಧಿಗಾಗಿ ಮೂರು ರೂಪಾಯಿ ಹೆಚ್ಚಿಗೆ ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿ ಬಸವರಾಜ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಸುಳ್ಳನ್ನ ಹತ್ತು ಬಾರಿ ಹೇಳಿ ಅದನ್ನ ಸತ್ಯವನ್ನಾಗಿ ಬದಲಿಸುವ ಶಕ್ತಿ ಇರುವುದು BJP ಗೆ ಮಾತ್ರ. ಇವರ ನಿಜ ರೂಪ ಅರಿತ ದೇಶದ ಜನ ಲೋಕಸಭೆ ಚುನಾವಣೆಯಲ್ಲಿ BJP ಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ ಎಪ್ಪತ್ತು ರೂಪಾಯಿಯಿಂದ ಒಂದು ನೂರು ರೂಪಾಯಿಗೆ ಪೆಟ್ರೋಲ್ ದರ ಏರಿಕೆ ಮಾಡಿದರೂ BJP ಯವರು ಪ್ರತಿಭಟನೆ ಮಾಡಲೇ ಇಲ್ಲ. ರಾಜ್ಯದ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿ siddaramaiah ಮೂರು ರೂಪಾಯಿ ತೆರಿಗೆ ಜಾಸ್ತಿ ಮಾಡಿದ ತಕ್ಷಣ ಬೀದಿಗಿಳಿದು ಹೋರಾಟ ಶುರು ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ Nagabhushan, K Chaman Sab, K M Liyaqat Ali, Imtiaz Baig, K M Manjunath, Uday Kumar, H Manjunath, Shivakumar ಇದ್ದರು.
ಮೋದಿ ಭಕ್ತರು ಪ್ರಾಯಶಃ ಸೋಷಿಯಲ್ ಮೀಡಿಯಾವನ್ನು ಅವರಷ್ಟು ನಾವು ಉಪಯೋಗಿಸ್ಕೊಂಡಿಲ್ಲ. ದೇಶದ ಎಲ್ಲೆಡೆ ಸೋಷಿಯಲ್ ಮೀಡಿಯಾ ಉಪಯೋಗಿಸ್ಕೊಂಡು ಅವ್ರು ಏನು ಹಾಕಾರಂದರೆ, ಮೋದಿಗೋಸ್ಕರ ಮೋದಿ ಅವರು ಪ್ರಧಾನಮಂತ್ರಿ ಆದ ಹತ್ತು ವರ್ಷದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಭಾಳ ಕಡಿಮೆ ಇತ್ತು. ಆ ಕಡಿಮೆ ಇದ್ದಾಗಲೂ ಸಮೇತ ನೂರು ರೂಪಾಯಿ ನೂರ ಹತ್ತು ರೂಪಾಯಿ ಮಟ್ಟ ಪೆಟ್ರೋಲು ಡೀಸೆಲ್ ಬೆಲೆ ಮಾರಿ, ಪೆಟ್ರೋಲ್ ನೂರ ಹತ್ತು ರೂಪಾಯಿ, ಡೀಸೆಲ್ಲು ತೊಂಬತ್ತು ರೂಪಾಯಿ ಮಟ್ಟ ಅವ್ರು ಮಾರಾಟ ಮಾಡಿದ್ದು ದೇಶದ ಜನ ನಾವೆಲ್ಲ ನಾವು ನೀವು ಖರೀದಿ ಮಾಡಿದ್ದೀವಿ. ಇವತ್ತಿನ ದಿನ ಏನಾಗಿದೆ ಅಂದರೆ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೋಸ್ಕರ ಕೇವಲ ಮೂರು ರೂಪಾಯಿಯನ್ನು ಏರಿಕೆ ಮಾಡಿದರು siddaramaiahನವರು. ಮೂರು ರೂಪಾಯಿ ಏರಿಕೆ ಮಾಡಿದರೆ ಇವರು ಬಾಯಿ ಬಾಯಿ ಬಡ್ಕೊತಾ ಇದ್ದಾರೆ. ಮೂವತ್ತು ರೂಪಾಯಿ ಮೋದಿ ಏರಿಕೆ ಮಾಡಿದರು, ನಾವು ಎಪ್ಪತ್ತೆರಡು ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ, ಅದು ನೂರ ಹತ್ತು ರೂಪಾಯಿ ಮಟ್ಟ ಹೋಯಿತು. ನೂರ ಹತ್ತು ರೂಪಾಯಿಗೆ ಹೋದರೂ ಬಾಯಿಗೆ ಬ್ಯಾಂಡೇಜ್ ಹಾಕೊಂಡಿದ್ರು ಬಿ ಜೆ ಪಿಯವರು, ಒಬ್ಬನು ತುಟಿ ಪಿಟಕನ್ಲಿಲ್ಲ. ಅವಾಗ ಅಂತಿದ್ರು, ಏನಂತ ಇದ್ರು ಅಂದರೆ, ಮೋದಿ ದೇಶಕ್ಕೋಸ್ಕರ ದರ ಏರಿಸಿದ್ದಾರೆ, ಅವ್ರು ಇನ್ನೂರು ರೂಪಾಯಿ ಆದರೂ ನಾನು ಖರೀದಿ ಮಾಡ್ತೀನಿ, ಸಾವಿರ ರೂಪಾಯಿ ಆದರೂ ನಾನು ಖರೀದಿ ಮಾಡ್ತೀನಿ ಮೋದಿಗೋಸ್ಕರ ದೇಶಕ್ಕೋಸ್ಕರ ಅಂತ ಹೇಳ್ತಾಯಿದ್ರು. ಇವತ್ತು ಮೂರು ರೂಪಾಯಿ ಏರಿಕೆ ಮಾಡಿದರೆ ಇವ್ರ ಕೈಲಿ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ನಾವು ಕೇಳ್ತಾ ಇದ್ದೀವಿ, ನಮ್ಮ Congress ಸರ್ಕಾರ ಇದ್ದಾಗ ಅಡುಗೆ ಅನಿಲ ಗ್ಯಾಸ್ ಸಿಲಿಂಡರ್ ಬೆಲೆ ಕೇವಲ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಅಂದರೆ ನಾನ್ನೂರ ಹತ್ತು ರೂಪಾಯಿ ಮೇಲೆ ಹೋಗಿಲ್ಲ. Congress ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ನಾನ್ನೂರ ಹತ್ತು ರೂಪಾಯಿ ಮ್ಯಾಕ್ಸಿಮಮ್ ಹೋಗಿತ್ತು. ಇವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸಾವಿರದ ಇನ್ನೂರು ರೂಪಾಯಿ ಮಟ್ಟ ಹೋಗಿತ್ತು. ಆ ಇಪ್ಪತ್ತ್ಮೂರರಲ್ಲಿ ಒಂದು ಇನ್ನೂರು ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದಾರೆ. ಎಂಟುನೂರ ಚಿಲ್ಲರೆ ಇವತ್ತಿಗೂ ರೇಟಿದೆ. ನಾವು ನಾನ್ನೂರ ಹತ್ತು ರೂಪಾಯಿ ಇದ್ದಾಗ ಇವರೆಲ್ಲ ತ ಸಿಲಿಂಡ್ರ್ ಹೊತ್ಕೊಂಡು ಧರಣಿ ಮಾಡೋರು ದೇಶದ ತುಂಬ. ಇವತ್ತು ಯಾಕೆ ಇವ್ರು ಮಾಡ್ತಾಯಿಲ್ಲ? ಒಂದು ಒಂದು ಜನರ ಹಿತಕ್ಕಾಗಿ ಇವ್ರು ಮಾಡ್ತಾಯಿಲ್ಲ. ಕಾಂಗ್ ಕರ್ನಾಟಕದಲ್ಲಿ Congress ಪಕ್ಷ ಗ್ಯಾರಂಟಿಗಳು ನೀಡೋದ್ರ ಮುಖಾಂತರ ಜನರ ಬದುಕನ್ನು ಹಸನು ಮಾಡಿದೆ.
ಜನರಿಗೆ, ಬಡವರಿಗೆ ಆರ್ಥಿಕ ಶಕ್ತಿಯನ್ನು ಕೊಟ್ಟಿದೆ. ಇದನ್ನು ಅವ್ರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಗ್ಯಾರಂಟಿಗಳು ಇದು ಬಿಟ್ಟರೆ ನಮ್ಮ BJP ಅಸ್ತಿತ್ವ ಕರ್ನಾಟಕದಲ್ಲಿ ಉಳಿಯೋದಿಲ್ಲ ಅಂತೇಳಿ ಅವರು ನಿನ್ನೆ ದಿನ ದೊಡ್ಡ ಮಟ್ಟದಲ್ಲಿ ಅವರು ಪ್ರತಿಭಟನೆ ಮಾಡಿದ್ದಾರೆ. ಇವತ್ತು ನಾನು ಹೇಳ್ತಿದ್ದೇನೆ, ಈ ಗ್ಯಾರಂಟಿಗಳು ಅವರು ಮೂರು ರೂಪಾಯಿ ಏರಿರೋದಕ್ಕೆ ಅವರು ಪ್ರತಿಭಟನೆ ಮಾಡ್ತಾ ಇಲ್ಲ. ಗ್ಯಾರಂಟಿಗಳಿಂದ ನಮ್ಮ ಅಸ್ತಿತ್ವಕ್ಕೆ ತೊಡಕಾಗುತ್ತೆ, ಏನಾದರೂ ಮಾಡಿ ಕುತಂತ್ರ ಮಾಡಿ ಗ್ಯಾರಂಟಿಗಳನ್ನು ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಅವರು ಪ್ರತಿಭಟನೆ ಮಾಡ್ತಾರೆ.